ಮಾತನಾಡೋ ಹೇ ಗುರುನಾಥ,
ಹಾ ಹಾ
ಕುಂತಿಯಾಕೋ ಮೌನ ಇವತ್ತ. ಕೇಳ್ತಾಳ, ಹನ್ನೆರಡು ವರ್ಷಗಳ ಕಾಲ ಯಪ್ಪ ನಿನಗಾಗಿ ಒಂದೊತ್ತೂಟ ಮಾಡಿ ಪಂಚಾರ್ತಿ ಹಚ್ಕೊಂಡು ನಿನ್ನ ಗುಡ್ಡ ಏರಿದೆ, ಕರೆ ನಾಳೆ ಬಾ ತಂದವ್ ನೀನ ಇವತ್ತ ಮೌನ ಆಗಿ ಕೂತವನು
ಹೌದು. ನೀನ.
ಯಪ್ಪ. ನಾಳೆ ಆಡಿದಂಗ, ನಾಳೆ ಬಾತ್ ನಿನ್ನೆ ಆಡಿದಂಗ ಮಾತಾಡಿದ್ದ ಕೊಟ್ರ ನಿನ್ನ ಗುಡ್ಡ ಇಳಿತು ನನ್ನ ಅಲ್ಲಿ ತಕ, ಇಲ್ಲಂದ್ರ ಇಳಿದಿಲ್ಲ ಅಂತ ತಿಳ್ಕೊಂಡ ಗಟ್ಟಿ ಮನಸ್ಸು ಮಾಡಿ ನಿರ್ಧಾರ ಆಗಿ ಮಾವಗ ಮಾತಾಡಿಸ್ತಾಳ.
ಹಾ ಹಾ ಹೌದು.
ಏನಂತ ಕೇಳ ನನ್ನ ಮನದ ಮಾತ, ನೀನೇ ನನ್ನ ಹಾ ಹಾ ಹಿಂಗ ಅದ್ರ ಮ್ಯಾಲ ನಂಬಿಕೆ ಇಡ್ಬೇಕು, ಅದ್ರ ಮ್ಯಾಲ ಶ್ರದ್ಧಾ ಇಡ್ಬೇಕಂದ್ರ ಆ ಮಾತಾ ಪಿತಾ ಮಾತಾಡ್ತಾರ.
ಹೇಳ್ರಿಪ್ಪ.
<laughs> ಮಾತಾಡ್ ನಾ ಇಟ್ಟಲ್ ಸರ್ ಅಂತೆ ಕಬ್ಬು ಕಡಿಯಾಕತ್ತೇನಿ. <laughs> ಕೇಳ್ರಿ, ತಿಳಿಯೋ ನನ್ನ ಮನದ ಮಾತ,
ಹೌದು.
ತಿಳಿಯೋ ನನ್ನ ಮನದ ಮಾತ, ನೀನೆ ನನ್ನ ಮಾತಾ ಪಿತಾ, ಮಾತನಾಡೋ ಹೇ ಗುರುನಾಥ, ಕುಂತಿಯಾಕೋ ಮೌನ ಇವತ್ತ.
ಹಾ ಹಾ
ಮಾತನಾಡೋ ಹೇ ಗುರುನಾಥ, ಕುಂತಿಯಾಕೋ ಮೌನ ಇವತ್ತ.
ಕೇಳಲ್ಲ ಮನದ ಮಾತ,
ನನ್ನ ಮಾತಾ ಪಿತಾ ಮಾತನಾಡೇ ಭಗವಂತ, ಕುಂತಿಯಾಕೋ ಮೌನ ಇವತ್ತ. ಮಾತನಾಡೇ ಗುರುನಾಥ, ಕುಂತಿಯಾಕೋ ಮೌನ ಇವತ್ತ.
ಹೊಣ್ಣ ಬಿವರಿಗೆ ಎಲ್ಲರಿಗೆ ಗುರುತ, ನೆಗೆ ಮಕ್ಕಳ ಕಾಯಕ ಪರತ.
ಹೊನ್ನ ಬೆವ್ರಿಗೆ ಎಲ್ಲಾರಿಗೆ ಗುರುತ, ನೆಗನಿ ಮಕ್ಕಳ ಕಾಯಕ ಪರತ.
ತಾಯಿ ಕೊಂತೆ ಮಣಿಯಾಗ ಶಾಂತ,
ತಾಯಿ ಕೊಂತೆವ ಮನೆಯಾಗ ಶಾಂತ,
ತಾಯಿ ಕೊಂತವ ಮನದಾಗ ಶಾಂತ, ಪತಿಗೆ ಉಣಸಿ ಹಾಕಿನ ತೊತ್ತ. ಮಾತನಾಡು ಹೇ ಗುರುನಾಥ, ಕುಂತಿಯಾಕೋ ಮೌನ ಇವತ್ತ. ಮಾತನಾಡು ಹೇ ಗುರುನಾಥ,
ಕೊಂತೆಯ ಮೌನ ಇವತ್ತ. ಕೇಳು ನನ್ನ ಮನದ ಮಾತ, ತಿಳಿಯೋ ನನ್ನ ಮನದ ಮಾತ, ನೀನೆ ನನ್ನ ಮಾತಾ ಪಿತಾ. ಮಾತನಾಡೋ ಹೇ ಭಗವಂತ, ಕೊಂತೆಯ ಮೌನ ಇವತ್ತ. ಮಾತನಾಡೋ ಹೇ ಗುರುನಾಥ, ಕೊಂತೆಯ ಮೌನ ಇವತ್ತ.
ಬಿಳಿಯಣ್ಣ ಸಿದ್ಧಪತಿಯ ನಾಥ, ಮತ್ತೊಂದು ಮಾತನ ಸಿದ್ಧಪತಿಯ ನಾಥ, ಸೇವೆ ಮಾಡ್ತಿದೆರಡ ಹೊತ್ತ. ಗುಡ್ಡಕ್ಕೆ ಹೋಗ್ತಿ ಯಾರಿಗಿಲ್ಲ ಗುರುತ,
ಗುಡ್ಡಕ್ಕ ಹೋಗ್ತಿ ಯಾರಿಗಿಲ್ಲ ಗುರುತ,
ಗುಡ್ಡಕ್ಕೆ ಬರ್ತಿ ಯಾರಿಗಿಲ್ಲ ಗುರುತ, ಮಾವಗ ಕೇಳು ಐದ ಸುತ್ತ. ಮಾತನಾಡು ಹೇ ಗುರುನಾಥ, ಕುಂತಿದ್ಯಾಕ ಮೌನ ಇವತ್ತ. ಮಾತನಾಡು ಹೇ ಗುರುನಾಥ,
ಗುರುನಾಥ, ಕೊಂತೆಯ ಮೌನ ಇವತ್ತ.
ಇವತ್ತ.
ಕೇಳು ನನ್ನ ಮನದ ಮಾತ, ತಿಳಿಯೋ ನನ್ನ ಮನದ ಮಾತ, ನೀನೆ ನನ್ನ ಮಾತಾ ಪಿತಾ. ಮಾತನಾಡೋ ಹೇ ಭಗವಂತ, ಕೊಂತೆಯ ಮೌನ ಇವತ್ತ. ಮಾತನಾಡೋ ಹೇ ಗುರುನಾಥ, ಕೊಂತೆಯ ಮೌನ ಇವತ್ತ.
ಯೋಗಿಯ ಮುಗಿಯಿತ ಏಕಾಂತ, ಆತನ ಸೇವೆ ಮಾಡಿ ಮಾಡ್ಯಾಳ ಜಾಗ್ರತ. ಮಾವ ಅಮ್ಮೋಗಿ ಇದ್ದ ಏಕಾಂತ, ಸೇವೆ ಮಾಡಿ ಮಾಡ್ಯಾಳ ಜಾಗ್ರತ. ದುಡಿದ ಫಲ ಕೊಡು ಮಾವ ತುರ್ತ,
ದುಡಿದ ಫಲ ಕೊಡುವ
ದುಡದೆ ಫಲ ಕೊಡುಮವ ತುರ್ತ, ಯೋಗಿಯ ಮೋಗಿ ಆದೋ ಸಾಕ್ಷಾತ. ಮಾತನಾಡು ಹೇ ಗುರುನಾಥ, ಕುಂತಿ ಯಾಕೋ ಮೌನ ಇವತ್ತ. ಮಾತನಾಡು ಹೇ ಗುರುನಾಥ, ಕುಂತಿ ಯಾಕೋ ಮೌನ ಇವತ್ತ.
One two three four. ಮಾತನಾಡ ಭಗವಂತ ಕೊಂತೆಯಾಕ ಮೌನ ಇವತ್ತ. ಮಾತನಾಡ ಗುರುನಾಥ ಕೊಂತೆಯಾಕ ಮೌನ ಇವತ್ತ.
ಮಗ ಬೇಕಾಗಿ ದುಡದೀದಿ ಸ್ವಾರ್ಥ, ಕೊಂತ್ಯವ ಕನ್ನೌಗ ಫಲ ಕೊಟ್ಟಿನಿ ಮರತ. ಮಗ ಬೇಕಾಗಿ ದುಡದೀದಿ ಸ್ವಾರ್ಥ, ಕನ್ನೌಗ ಮಗ ಕೊಟ್ಟಿನಿ ಮರತ. ಅಲ್ಲ, ದುಡ್ದಕ್ಕೆ ಒಬ್ಬಾಕಿ ಇನ್ನೊಬ್ಬಕ್ಕಿಗೆ ಕೊಟ್ರ ಆ ಹಡದಾಳ ಸೂರವ ಪಡದಾಳ ಮತ್ತಿದು ಧರ್ಮ ದುಡ್ದಕ್ಕಿ ಕೊಂತ್ಯವ ಪಡದಕ್ಕಿ ಕನ್ನವ, ಇದು ಧರ್ಮ.
ಮಾಯವ್ವ. ಹೆಂಗ್ರಿಯಪ್ಪ ಧರ್ಮ? ಹೌದು, ಹೆಂಗ್ರಿಯಪ್ಪ?
ಮಾಸ್ತರ ಎಚ್ಚರದಿರ ಏನಿಲ್ಲ
ನಿಂತು ಹೇಳ್ತಾರಲ್ಲ ಕುರ್ಚದ ಮೇಲೆ,
ನೋಡ್ರಿ. ನೀವು ದುಡಿತೀರಿ, ಕೂಲಿ ಮನ್ಯಾಗ ಕೊಡದಂದ್ರ ತಪ್ಪಾಕತಿಲ್ಲ.
ತಪ್ಪಾಕತ್ರಿಯಪ್ಪ,
ಇದ್ ನನ್ನ ಮಾತು ಕರೆ ಇದ್ರ ಕರೆ ಏನ್ರಿ, ಸುಳ್ಳಿದ್ರ ಸುಳ್ಳನ್ರಿ.
ಸುಳ್ಳನ್ರಿ.
ದುಡ್ದವ್ರು ಗಪ್ರಿಪ್ಪ. ಇದ ಅಲ್ಲಿ ಎರಡ್ ಸಾವಿರ ರೂಪಾಯಿ ಸಿದ್ದರಾಮಯ್ಯ ಮಾಡ್ಯಾನ ನಿಮ್ ಹೆಸರ್ಲಿ ಅಂದ್ರ ಮನ್ಯಾಗ ಮಾಲಕರ ತಕೊಂಡ್ರ ನೀವು ಸುಮ್ ಕುಂಡಿರ್ತೀರೇನ?
ದುಡ್ದವ್ರಿಗೆ ಪಗಾರ ಕೊಡಬೇಕ. ಏ ಜಗಳ ಹತ್ತತ್ರಿಯಪ್ಪ, ಜಗಳ
ಆ ಮತ್ತ ಹಂಗಾರ ಧರ್ಮ ಎಲ್ಲಿ ಉಳಿತ್ ಹೇಳ್ರಿ ಹಂಗಾರ.
ಎಲ್ಲಿ ಉಳಿತೈತ್ರಿ ಕೆಲಸ?
ಆ ರೊಕ್ಕ ಇಸ್ಕೊಂಡ್ರ ಅದಕ್ಕೆ ಈಕೆ ದುಡ್ದಾಳ ಪಾತ್ರ ಈಕಿಗೆ ಕೊಡ್ಬೇಕಾಗಿತ್ತು.
ಹೌದೌದು ಹೌದು
ಮತ್ ಇವ್ರ ಧರ್ಮ ಎಲ್ಲಿ ಹೋಯ್ತು?
ಹೌದು ಹೌದು, ಅಧರ್ಮ ಆಗ್ಯದ.
ಆ ನೀವ ಹೇಳ್ಯಾರಿ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ.
ಹೌದ್, ವಾ ಮಗನ
ಹರದಾಳ ಸೋರವ್ವ
ಮಾಸ್ತರ್ ನಿಂದೇ ಪದ ಇದೆ, ಎಟ್ ಚಂದ ಹಾಡ್ಯದಿ ಜಗತ್ನ್ಯಾಗ ನಿನ್ನ ಹೆಗಲ ಮೇಲೆ ಎಡಕ ಬಲಕ ನಿಂತು ಮೆತ್ಕೊಂಡ ಮೆರೆಸುವಂತ ಶಿಷ್ಯರದ್ರ. ಮತ್ ಹಿಂಗ ಯಾರ್ದ್ರ ಯಾರಿಗೆ ಕೊಟ್ರ ಧರ್ಮ ಎಲ್ಲಿ ಉಳಿತು
ಏನ್ ಮಾಡೋದು ಇವ್ರನ್ನ? ಎಲ್ಲಿ ಕಿಶ್ಯಾಗ ಉಳ್ದತ್ ಕಿಶ್ಯಾಗ. ಹೌದು, ಏನತ್ತ?
ಹೇಳ್ತಾರ ಅವ್ರ. ಏ ಹನ್ನೆರಡು ವರ್ಷ ದುಡಿದೀನಿ ಚಿತ್ತ,
ಹಲ್ಲ ವರ್ಷ ದುಡಿದ
ದುಡದ ದುಡದ ಆಗಿ ಹೋಯ್ತು ವ್ಯರ್ಥ, ದುಡದ ದುಡದ ಆಗಿ ಹೋತ ಅರ್ಥ ಅವನ ಮುಂದ ಕುಂತಾಳ ಉತ.
ಹೌದೌದು.
ಅದ್ರ ಮೇಲೆ ಕೈಯ ನೀ ಬಾಸುಕ್ ತೆಗಿ ಅಂತ ಮಾತನಾಡು ಹೇ ಗುರುನಾಥ ಕುಂತಿ ಯಾಕೋ ಮೌನ ಇವತ್ತ.
ಇವತ್ತ.
ಮಾತನಾಡು ಹೇ ಗುರುನಾಥ ಕುಂತಿ ಯಾಕೋ ಮೌನ ಇವತ್ತ.
ಮಾತನಾಡುವೆ ಭಗವಂತ ಕೊಂತೆಯ ಕಮೌಡಯವಂತ. ಮಾತನಾಡು ಹೇ ಗುರುನಾಥ ಕೊಂತೆಯ ಕಮೌಡಯವಂತ.
ಕೊಂತೋಗ್ ಬಂದ ಯಬ್ಶಾನ ಸ್ವಂತ ಅಳಬ್ಯಾಡೆಂದ ಎಳದನ ಹಸ್ತ. ಮಾವಯ್ಯ ಕೊಂತೋಗಾಗ ಯಬ್ಶಾನ ಸ್ವಂತ ಅಳಬೇಡೆಂದ ಎಳದನ ಹಸ್ತ. ಹನ್ನೆರಡು ವರ್ಷ ದುಡಿದೀನಿ ಶಿಸ್ತ,
ಹನ್ನೆರಡು ವರ್ಷ ದುಡಿದೇನೆ ಶಿಸ್ತ.
ಹನ್ನೆರಡು ವರ್ಷ ದುಡಿದೀನಿ ಶಿಸ್ತ, ಸೇವೆದಾಗ ಇರು ಹೋಗ ಮಸ್ತ. ಮಾತನಾಡು ಹೇ ಗುರುನಾಥ ಕುಂತಿ ಯಾಕೋ ಮೌನ ಇವತ್ತ.
ಹೌದೌದು.
ಮಾತನಾಡು ಹೇ ಗುರುನಾಥ ಕುಂತಿ ಯಾಕೋ ಮೌನ ಇವತ್ತ.
ಮಾತನಾಡ ಭಗವಂತ ಕೊಂತೆಯ ಕಮೌಡಯವಂತ. ಮಾತನಾಡ ಗುರುನಾಥ ಕೊಂದೆಯ ಕಮೌಡಯವಂತ.
ಕೊಂತವನ್ ಮಗ ಮದಗೊಂಡ ಕರ್ತ, ಏ ಜಗ ಎಲ್ಲ ಹಿಂಗ ಸಾರುದು ವಾರ್ತಾ. ಕೊಂತವನ ಮಗ
ಮದಗೊಂಡ ಕರ್ತ ಜಯ ಲಿಂಗ ಸಾರೋದು ವಾರ್ತಾ.
ಪಲ್ಲಕ್ಕಿ ಪದವಿ ಕೊಟ್ಟಾನ ಸ್ವಂತ,
ಫಲಕ್ಕೆ ಪದವಿ ಕೊಟ್ಟಾನ ಸ್ವಂತ.
ಪಲ್ಲಕ್ಕಿ ಪದವಿ ಕೊಟ್ಟನ ಸ್ವಂತ, ದೇವರಾಗಿ ಮೆರಿ ಹೋಗ ಕೊಂತ.
ಹೌದೌದು, ಪಲ್ಲಕ್ಕಿಯಾಗ.
ಮಾತನಾಡೋ ಹೇ ಗುರುನಾಥ, ಕುಂತಿಯಾಕ ಮೌನ ಇವತ್ತ, ಮೌನ ಇವತ್ತ. ಮಾತನಾಡೋ ಹೇ ಗುರುನಾಥ, ಕುಂತಿಯಾಕ ಮೌನ ಇವತ್ತ.
ಕೇಳನಲ್ಲ ಮನದ ಮಾತ, ಕೇಳನಲ್ಲ ಮನದ ಮಾತ, ನೇನಲ್ಲ ಮಾತಾ ಪಿತಾ. ಮಾತನಾಡೇ ಭಗವಂತ, ಕೊಂತೆಯ ಕಮೌನ ಇವತ್ತ. ಮಾತನಾಡೇ ಗುರುನಾಥ, ಕೊಂತೆಯ ಕಮೌನ ಇವತ್ತ.
ಕೊಂಚವನ ಮಗ ಮದಗೊಂಡ ಕರತ, ಜಗ ಎಲ್ಲ ಹಿಂಗ ಸಾರುವುದು ವಾರ್ತಾ. ಆಗಲೇ ಮಾಸ್ತರ್ ಗಂದಿವ್ ಮತ್ತ ಮನಸ್ಸಿಗೆ ಪೆಟ್ಟ ಹತ್ತಬಾರ್ದು.
ಹೆಂಗ್ರಿಪ್ಪ?
ಎಲ್ಲಿ ಜಗಳ ಇರ್ತತಿ ಅಲ್ಲಿ ಪ್ರೀತಿ ಇರ್ತತಿ, ಹೌದನ?
ಹೌದ್ ಹೌದು ಹೌದ್,
ಮತ್ತೆ ಎಲ್ಲಿ ಮುಖಕ್ಕ ಬಣ್ಣ ಹಚ್ಚಿ ಮಾತಾಡ್ತಿರ್ತಾರ ಅಲ್ಲಿ ಏನಿರ್ತತಿ, ಹಿಂದ ಚೂರಿ ಬೆನ್ನಾಗ ಚೂರಿ ಹಾಕುತಿರ್ತತಿ.
ಜಗಳ ಇರ್ತೈತಿ.
ಹೌದೌದು,
ಹಂಗ ದೊಡ್ಡ ದೊಡ್ಡ ಮಠ ಅಂದ ದೊಡ್ಡ ದೊಡ್ಡ ಗಡ್ಡ ಅಂದ ಅಂತವ್ರದ ಸಂಗ್ ಮಾಡ್ಬೇಡ್ರಿ. ಇದ್ರೂ ಜರ ಹೋ ಏನೋ ಹೇಳ್ತಾರ.
ಕರ್ಕೊಂಡು ಹೋಗ್ರಿ. ಹಾ,
ಮತ್ ಯೂಟ್ಯೂಬ್ ಬಂದತ್ ನೋಡ್ರಿ, ಮಾಸ್ತರ್ ಮಾತಾಡಿನಂತ ಲಿಂಕ್ ಕಳಿಸ್ಬೇಡ್ರಿ. ಮತ್ತ
ಹೌದೌದು, ಹಂಗ್ ಮಾಡಬೇಡ್ರಿ.
ಭಕ್ತಿ ಮಾಡಿ ಆಗ್ರಪ್ಪ ಭಕ್ತ, ದೇವರಲ್ಲಿ ಆಗ ಆ ಗುರುವಿನಲ್ಲಿ ಆಗಬೇಕ ಮುಕ್ತ. ನಾವು ನೀವು ಭಕ್ತಿ ಮಾಡಿ ಆಗಬೇಕ.
ಭಕ್ತಿ ಮಾಡಿ ಆಗ್ರಪ್ಪ ಭಕ್ತ, ಗುರುವಿನಲ್ಲಿ ಆಗಬೇಕ ಮುಕ್ತ.
ಕಳೆದ ಹುಟ್ಟದ ಜನ್ಮದ ಕುತ್ತ,
ಕಳೆದ ಹೋಗದಾನ ಕೂತ.
ಕಳೆದ ಹುಟ್ಟದ ಜನ್ಮದ ಕುತ್ತ, ಮದ್ವಣ್ಣ ಕವಿ ಸುರದಂಗ ಮುತ್ತ, ಗುರು ಮದ್ವಣ್ಣ ಕವಿ ಸುರದಂಗ ಮುತ್ತ. ಮಾತನಾಡು ಹೇ ಗುರುನಾಥ, ಕುಂತಿ ಯಾಕೋ ಮೌನ ಇವತ್ತ.
ಆ ಹೇ ಗುರುನಾಥ, ಕೊಂತೆ ಮೌನ ಇವತ್ತ.
ಮಾತನಾಡು ಹೇ
ಕೇಳು ನನ್ನ ಮಾತ. ಕೇಳು ನನ್ನ ಮನದ ಮಾತ, ಕೇಳು ನನ್ನ ಮನದ ಮಾತ, ಏನೇ ನನ್ನ ಮಾತಾ ಪಿತಾ. ಮಾತನಾಡೋ ಭಗವಂತ, ಕೊಂತೆಯ ಕಮೌನ ಇವತ್ತ.
ಮಾತನಾಡುವೆ ಗುರುನಾಥ ಕೊಂತೆಯ ಮೌನ ಇವತ್ತ.
ಕೇಳು ನನ್ನ ಮನದ ಮಾತ ಮಾತಾ ಮಾಯ ನನ್ನ ಮನಸ್ಸಿನ ಮಾತಾ. ಕೇಳು ನನ್ನ ಮನದ ಮಾತ, ಕೇಳ ನನ್ನ ಮನದ ಮಾತ, ನೀನೆ ನನ್ನ ಮಾತಾ ಪಿತಾ.
ಹೌದೌದು
ನೀ ಬಾ ಅಂದಾಗ ಗುಡ್ಡಕ್ಕೆ ಬಂದಕ್ಕಿನ.
ಹೌದೌದು.
ಹೌದಾ? ಇದು ದಾರಿ ಹೇಳ್ದವ ಭಾವ, ಭಾವನ ಮಾತ ನಂಬಿಗಿಟ್ಟ ಅಪ್ಪ ಮಾವನ ಅವತಾರ ಬಾವು ನುಗ್ರು ಚಂದ್ರನ ಚೆಲುವಿಗೆ ಇಂದ್ರನ ಐಶ್ವರ್ಯ ನೀನೇ ನನ್ನ ಹೊಟ್ಟೆಲೆ ಹುಟ್ಟಿ ಬರ್ಬೇಕಂತ ತಿಳ್ಕೊಂಡ ಇಂತ ಹಠ ಮಾಡಿ ನಿನ್ನ ತಕ ಬಂದೆ ಕರೆ.
ಹಾ ಹಾ
ಇವತ್ತ ನನಗೆ ಕೊಡಬೇಕಾದ ಫಲ ನನ್ನ ತಂಗಿ ಕಣಬಾಯಿಗೆ ಕೊಟ್ಟಿ ಎಂತ ಘಾತ ಮಾಡಿದೆ ಮಾವಯ್ಯ.
ಹಾ ಹಾ,
ಮರಳಿ ಈ ಶರೀರ ಇಟ್ಟರೆ ಏನೈತೆ ತಿಳ್ಕೊಂಡ ಅವನ ಗತಿಗೆ ಹನಿ ಹೊಡೆದ ಪ್ರಾಣ ಕೊಡಾಕ ನಿರ್ಧಾರ ಆಗ್ತಾಳ.
ಹೌದ್ ಹೌದ.
ನೀನು ಮಾತಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾನೋ ಹೇಳ್ತಾಳಕಿ, ನನಗ ನಿನ್ನೆ ವಚನ ಕೊಟ್ಟವ್ರು ಯಾರು?
ಏನ್ ಮಾಡ್ ಏನಂತ? ಹೌದ್ ಹೌದ್, ನೀನ
ನೀನೇ. ಕೇಳ್ತಾಳ ಮಾವಿಗೆ ಇದ್ರ ಬದ್ರ ನಿತ್ತ ನಾಲ್ಕು ಮಂದಿ ಆ ಧರ್ಮರ ಧರ್ಮ ಪತ್ನಿಯರು ಅಂದ್ರ ಅಮೋಘಸಿದ್ದನ ಸ್ವಸ್ತ್ಯಾರು ಯಾವಕ್ಕೆ ಗುಡ್ಡದ ಅಮೋಘಸಿದ್ಧ ಇದ್ರ ನಿತ್ತ ಮಾತಾಡ್ಲಿಲ್ಲ.
ಏನತ್ರಿಯಪ್ಪ?
ಕರೆ ಕೊಂತೆವ ತಾ ದುಡ್ದಿಳು ಅಟ್ಟ ಗಟ್ಟಿತನ ಇತ್ತತ್ತ ತಿಳ್ಕೊಂಡ ಮಾವಗ ನಿತ್ತ ಕೂಲಿ ಕೇಳ್ತಾಳ.
ಹೌದ್ ಹೌದ್, ಪಗಾರ ಬೇಡ್ತಾಳ. ಹೌದ್ ಹೌದ್ ಹೌದ್.
ಆ ಕೊಡು ಸಂತಾನ ಹೋಗುವ ನಾನ,
ಹಾ
ಕೊಡು ಸಂತಾನ ಹೋಗುವೆ ನಾನ ಮಾವಯ್ಯ ಮಾವಯ್ಯ ನನಗೆ ಕೊಟ್ಟಿದಿ ವಚನ,
ಹಾ
ಕೊಟ್ಟ ವಚನಕ್ಕಾಗಿ ಬಂದಿ ನಿಲ್ಲಿತನ,
ಹೌದೌದು.
ಕೊಟ್ಟ ವಚನಕ್ಕಾಗಿ ಬಂದಿ ನಿಲ್ಲಿತನ, ಕೊಡು ಸಂತಾನ ಹೋಗುವೆ ನಾನ
ಕೊಡು ತಲ್ತಾನ ಹೋಗುವೆ ನಾನ.
ಮಾವಯ್ಯ. ಏನ್ ಹೇಳ್ಬೇಕ ಮಾವ? ಹಾ, ಯಾರಿಗೆ ಹಂಗ ನನ್ನವ್ವ ಕೊಂತೆವ ಕೇಳ್ತಾಳ, ಕೇಳ ನನ್ನ ಮನದ ಮಾತ, ನೀನೆ ನನ್ನ ಮಾತಾ ಪಿತಾ, ಮಾತನಾಡು ಹೇ ಗುರುನಾಥ, ಕುಂತಿ ಯಾಕೋ ಮೌನ ಇವತ್ತ, ಮಾತನಾಡು ಹೇ ಗುರುನಾಥ,
ಕೊಂತೆಯ ಮೌನ ಇವತ್ತ.
ಕೇಳ ನನ್ನ
ಮಾತನಾಡೇ ಗುರುವಂತ ಕುಂತಿಯಾಕ ಮೌನ ಇವತ್ತ. ಮಾತನಾಡೇ ಗುರುವಂತ ಕುಂತಿಯಾಕ ಮೌನ ಇವತ್ತ.
ನಾ ಮರತಾರ ಮರಿಲೆಂಗ ಗುರು ನಿನ್ನ ಭಕ್ತಿ. ಏನು ನಾ ಮರತಾರ ಮರಲೆಂಗ ಗುರು ನಿನ್ನ ಭಕ್ತಿ, ಎಂತಿಂತ ಸಮಯದಿ ಹಿಡದಿ ನನಗೆತ್ತಿ. ಏನು ಒಗದಿ ನನಗೆ ಎತ್ತಿ ಅನ್ಬೇಕು? ನಾ ಅವನು ಮರ್ತೀನಿ ಕರೆ, ನನ್ನ ಅವ ಮರ್ತಿಲ್ಲ, ಮತ್ತ ಮರೀದು ಇಲ್ಲ.
ಹೌದೌದು.
ಆದ್ರ ನಂಬಿಕೆ ಎಲ್ಲಿರ್ಬೇಕಾಗೈತಿ? ಹಾ, ಸಂಬಳ ಮ್ಯಾಲ ಇಡ್ಬೇಕಾಗೈತಿ. ನೂರು ಮಂದಿ ಬರ್ತಾರ, ನೂರು ಮಂದಿ ಹೋಗ್ತಾರ.
ಹೌದೌದು.
ಜೀವನದ ಗೆಳೆಯರ ಒಳಗ ಒಂದು ಒಳ್ಳೆ ಉದಾಹರಣೆ ಕೊಟ್ರ ಕಲ್ಮೇಶ್ ಮಾಸ್ತರ್, ನೀವು ಕೇಳಿರಿಲ್ಲ ಗೊತ್ತಿಲ್ಲ. ಸಾಲಿ ಹುಡುಗರಿಗೆ ತಗೊಂಡು ಪಿಕ್ನಿಕ್ ಅಂತ ತಿಳ್ಕೊಂಡು ವನಭೋಜನಕ್ಕೆ ಹೋಗ್ತಾರಲ್ಲ, ನೂರಾರು ಮಂದಿ ಒಬ್ರಿಗೊಬ್ರು ಹಂಚಿ ಹೆಂಗ ತಿಂದ ಸಂಜೆನಾಗ ಮತ್ತ ಅವ್ರವ್ರ ಮನಿಗೆ ಹೋದಂಗ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಇದೊಂದು ವನಭೋಜನಕ್ಕೆ ನಾವು ನೀವು ಬಂದೀವಿ.
ಹೊತ್ತಿ
ಪ್ರೀತಿಯಿಂದ ಸಂತಿ ಮಾಡ್ಕೊಂಡ ಮತ್ತೇನ್ ಮಾಡ್ಬೇಕಾಗೈತಿ?
ಹೋಗಬೇಕಾಗೈತಿ ನಮ್ಮ.
ಹೋಗ್ಬೇಕಾಗೈತಿ. ಸತ್ಯದ ಸಂತಿ ಮಾಡ್ಕೊಂಡ ಆ ಅಟ್ಯಾಳಕ್ಕೆ ಯಾಕೆ ನೀನು ಕುಂಬಾರಳಕ್ಕೆ ಹೋಗ್ಬೇಕಾಗೈತಿ.
ಹೌದು, ಕುಂಬಾರಳ ಹೋಗಬೇಕಾಗೈತಿ.
ಅವ್ ಹೆಸರಿಗೆ ಅರಟ್ಯಾಳ, ಕುಮ್ಮಟಿಗಿ, ಕುಂಬಾರಹಳ್ಳ, ಜಮಖಂಡಿ, ಚಿಕ್ಕಲಿಕಿ, ಕರೆ ಎಲ್ಲಾರ್ದು ಸೇರುದು ಒಂದೇ ಐತಿ, ಎಲ್ಲಿ ಬಂದೈತಿ ಅಲ್ಲಿ.
ಕುಂಬಾರ. ಹೌದು, ಹೋಗುದು ಶಿವಾಪುರ.
ಅದಕ್ಕಾಗಿ ಹೇಳುದು, ನಾ ಮರತಾರ ಮರಿಲೆಂಗ ಗುರು ನಿನ್ನ ಭಕ್ತಿ, ಎಂತಿಂತ ಸಮಯದಿ ಹಿಡದಿ ನನಗೆತ್ತಿ, ನಿನಗಾಗಿ ನುಣಿತಾವ ಈ ಮನದ ತಂತಿ, ಈ ಮನದ ತಂತಿ, ನಿನ್ನಿಂದ ದೊರಕೆದೋ ಈ ದೇಹಕ ಶಾಂತಿ, ಏ ನಿನ್ನಿಂದ ದೊರಿತದೋ ಈ ಮನಕ ಶಾಂತಿ.
ನಮ್ ಗುರು ಮರಿಲಂಗ ಗುರುನೆಲ್ಲ ಭಕ್ತಿ ಮರತಾರ ಮರಿಲಂಗ ಗುರುನೆಲ್ಲ ಭಕ್ತಿ
ನಾ ಮರತಾರ ಏ ಎಂತಿಂತ
ಸಮಯ ಹಿಡದೆ ನನಗೆ ಅತ್ತೆ
ಎಂತಿಂತ ಸಮಯ.
ಅದೇ ನನಗೆ ಅತ್ತೆ.
ಹೌದು ಯಪ್ಪ. ಏ.